ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಹಾಗೂ ಯುವ ನಾಯಕ ಶ್ರೀ ಸಂದೀಪ್ ರೆಡ್ಡಿರವರು ತಿಮ್ಮಸಂದ್ರ ಗ್ರಾಮದಲ್ಲಿ ದೇವಸ್ಥಾನದಲ್ಲಿ ಮಾತನಾಡುತ್ತಾ, ದೇವಾಲಯಗಳ ಅಭಿವೃದ್ಧಿ ಬದಲು ಶಾಲೆಗಳು ಅಭಿವೃದ್ಧಿ ಮಾಡಿದರೆ ಉತ್ತಮ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಿಮ್ಮಸಂದ್ರ ಗ್ರಾಮಸ್ಥರು ಹಾಗೂ ಶ್ರೀ ಸಂದೀಪ್ ರೆಡ್ಡಿರವರ ಅಭಿಮಾನಿಗಳು ಸೇರಿದ್ದರು.
ಆಸೆ ಅಷ್ಟೇ. ಅದಕ್ಕೆ ಏನ್ ಮಾಡ್ತೀವಿ, ನಮ್ಮೂರಲ್ಲಿ ನಾವೊಂದ್ ಎರಡು ಮೂರು I P S I S ತಂದಿಲ್ಲ ಅಂತ ಕೇಳಿ, ಆಯ್ತಾ? ಇದು ಬೇಕು ನಮ್ ಕಡೆಗೆ. ನಮ್ ಕಡೆಗೆ ಮಾತಾಡೋರ್ ಬೇಕಪ್ಪ, ಕರೆಕ್ಟ್? ಯಾರು ಒಬ್ರು ಮಾತಾಡೋರ್ ಬೇಕು. ನಮ್ ಲೀಡರ್ಗಳು ಪಾಪ ಎಷ್ಟು ಕಷ್ಟ ಪಡ್ತಾ ಇದಾರೆ, ಆಯ್ತಾ? ನಮ್ ಲೀಡರ್ಗೆ ಅಪಾಯಿಂಟ್ಮೆಂಟ್ ಕೊಡೋದಕ್ಕೆ ಮೂರ್ ಮೂರ್ ವಾರ, ನಾಲ್ಕ್ ನಾಲ್ಕು ವಾರ ಮನೆಗಳ ಹತ್ರ ಅಲಿಸ್ತಾ ಇದಾರೆ. ಏನಣ್ಣ ಒಪ್ಕೊಂತೀರಣ್ಣ? ಒಪ್ಕೊಂತೀರಲ್ವಾ? ಎಷ್ಟು ಜನ ಕಲಿಸ್ತಾ ಇದಾರೆ. ಏನು ಕಲಿಸ್ಬೇಕು, ಏನು ಕಲಿಸ್ಬೇಕು ಹೇಳಿ? ನಾವ್ ಏನ್ ತಪ್ಪು ಮಾಡಿದೀವಿ ಈ ಕಡೆ ಕ್ಷೇತ್ರದಲ್ಲಿ? ಏನು ಕೇಳಿದ್ರೆ ಓಟ್ಗಳಾಗ್ತಾ ಇದೀವಿ, ಲೆಫ್ಟ್ ಅಂಡ್ ರೈಟ್ ಓಟ್ ಆಗ್ತಾ ಇದೀವಿ. ಯಾವ್ದೋ ಒಂದ್ ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ಜನಗಳನ್ನ ನಿಲ್ಲಿಸ್ತಾ ಇದ್ದಾರೆ. ನಮ್ಗೆ ಅದ್ ಬೇಜಾರು. ಯಾಕೆ ಲೀಡರ್ಗಳನ್ನ ಯಾಕೆ ಆ ತರ ನೋಡ್ಬೇಕು? ಲೀಡರ್ ಲೀಡ್ರೆ ಊರ್ಗಲ್ಲಿ ಏನೇ ಕಷ್ಟ ಆದ್ರೆ ಆ ಲೀಡರ್ ನಿಂತ್ಕೊಳ್ತಾರೆ. ಯಾರೋ ಒಬ್ರು ಸಾವಾದ್ರೆ ಆ ಲೀಡರ್ ಹೋಗ್ಬಿಟ್ಟು ಪಾಪ ನೋಡ್ತಾರೆ. ಆ ಲೀಡರ್ನ ಯಾರು ನೋಡ್ತಾ ಇಲ್ಲ. ನಮ್ ಲೀಡರ್ಗಳು ಹಂಗೆ ಒಂದೊಂದ್ಸಲಿ ಮಾಡ್ಬಿಡ್ತಾರೆ. ಲೀಡರ್ಗಳು ಕೊನೆ ಎಲೆಕ್ಷನ್ ಟೈಮ್ ತನಕ ಒಂಥರ ಇದು ಹಂಗಲ್ಲ, ನಮ್ ಅವ್ರ ಕಷ್ಟಗಳಿಗೆ ಯಾರು ಆಗ್ತಾ ಇದಾರೆ, ಇದು ಇಂಪಾರ್ಟೆಂಟ್. ಅದಕ್ಕೆ ನಾನು ಹೇಳೋದೇನಂದ್ರೆ, ದಿಬ್ಬೂರಹಳ್ಳಿಯಿಂದ ಈ ಕಡೆ ಅಂದ್ರೆ ಸರ್ ಶಿಡ್ಲಘಟ್ಟದಿಂದ ಈ ಕಡೆಗೆ ಸ್ವಲ್ಪ ಬುದ್ಧಿವಂತರಾಗೋಣ. ಯಾರನ್ನಾರು ಗೆಲ್ಸ್ಕೊಳ್ಳಿ, ಆ ಗೆಲ್ಸ್ಕೊಂಡವನು ನಮಗೋಸ್ಕರ ಮಾತಾಡ್ಬೇಕು.
ಇದು ನನ್ನ ಆಸೆ. ಈ ರೈತರಿಗೆಲ್ಲ ಈ ಚಿನ್ನದ ಬೆಲೆ ಬಂದಿರೋದು ಜಮೀನುಗಳಿಗೆ. ಜಂಗಮಕೋಟೆ ಹತ್ರ ಎತ್ಕೊಂಡು ಹೋಗ್ಬಿಟ್ಟು ಕೆ ಬಿ ಡಿ ಹಾಕ್ಬಿಟ್ರು ಲೊಕೇಶನ್. ಈ ಕಡೆ ಹಾಕ್ಸ್ಕೊಬೇಕಿದ್ದು, ಇದು ಹೈವೇ ಹತ್ರ, ಈ ಜಾಗ ಹೈವೇ ಹತ್ರ. ಈ ಕಡೆ ಬಂದಿದ್ರೆ ಇವತ್ತು ನಮ್ ಜಮೀನುಗಳು ಒಂದ್ ಕೋಟಿ, ಎರಡು ಕೋಟಿ, ಮೂರು ಕೋಟಿಗೆ ಹೋಗಿರೋದು. ಯಾರು ಇವ್ರು ಹೆಂಗ್ ನಮ್ಮ ಹತ್ರ ಐನೂರು ರೂಪಾಯಿ ಕೊಟ್ಟು ತಗೊಂಡು ಹೋದ್ರು? ಕರೆಕ್ಟ್ ಅಲ್ಲಣ್ಣ? ಕರೆಕ್ಟ್ ತಾನೇ ಹೇಳ್ತಾ ಇರೋದು? ಸ್ವಲ್ಪ ಎದ್ದೇಳಿ ಬುದ್ಧಿವಂತರಾಗಿ. ನಮ್ಗೊಂದು ಐನೂರು ರೂಪಾಯಿ ದುಡಿಮೆ ಇಲ್ಲ ಅಣ್ಣ. ಈ ಊರಲ್ಲಿ ನಾನು ನೋಡಿದ್ರೆ ಐನೂರು ರೂಪಾಯಿ ದುಡಿಮೆ ಇಲ್ಲ, ಐನೂರು ರೂಪಾಯಿ ದುಡಿಮೆ ಇಲ್ಲ. ಬೆಂಗಳೂರಿಂದ ಅರವತ್ತು ಕಿಲೋಮೀಟರ್ ಅಂದ್ರೆ ಏನ್ ಅರ್ಥ? ಸೊ ಎಲ್ಲ ಎಚ್ಚೆತ್ಕೊಳ್ಳಿ, ಆಯ್ತಾ? ಏನೇ ಮಾಡ್ತಾ ಇರೋದು ನಿಮ್ಗೋಸ್ಕರ ಮಾಡ್ತಾ ಇರೋದನ್ನ. ನಿಮ್ಗೆ ಯಾವತ್ತು ನನಗೆ ಬೇಡಪ್ಪ ನೀನ್ ಮಾಡೋದು ಅಂತ ನನ್ನ ದಿವಸ ನಿಲ್ಸ್ಬಿಡ್ತೀನಿ, ಆಯ್ತಾ? ನೀವ್ ಹೇಳ್ಬೇಕು, ನಿಮ್ ಮಗ ಬಂದ್ ನಿಂತಿದ್ದಾನೆ ಇವಾಗ, ನೀವ್ ಹೇಳ್ಬೇಕು, ಇಲ್ಲ ಅಣ್ಣ ನಾನ್ ನಿಮ್ ಹಿಂದೆ ಇರ್ತೀನಿ, ನೀವ್ ಮಾಡ್ರಣ ನಾವ್ ಇದೀವಿ ಅಂತ ಹೇಳಿದ್ರೆ ಮಾಡ್ತೀನಿ, ಎಷ್ಟಾದ್ರೂ ಮಾಡ್ತೀನಿ, ನನ್ ಕಷ್ಟ ಆದಷ್ಟು ಮಾಡ್ತೀನಿ. ಇಲ್ಲ ಅಣ್ಣ ಸಾಕಣ ನೀನ್ ಮಾಡಿದ್ದು, ನೀನ್ ಮನೇಲಿ ಕೂತ್ಕೊಳ್ಳೋಣ ಅಂದ್ರೆ ನಮ್ಮ ಊರಿಗೆ ಸೀಮಿತ ಆಗ್ಬಿಡ್ತೀನಿ. ನಾನು ಊರಿಗೆಲ್ಲ ಕೆಲಸ ಮಾಡ್ತೀನಿ, ನಮ್ಮ ಊರ್.